selfie ಹುಚ್ಚಿನಿಂದಾಗಿ ಸಮುದ್ರ ಪಾಲಾಗ್ತಾ ಇದ್ದವರ ರಕ್ಷಣೆ ಮಾಡಲಾಗಿದೆ. ಮರವಂತೆ ಬೀಚ್ನಲ್ಲಿ ಈ ಘಟನೆ ನಡೆದಿರೋದು. ಡೇಂಜರಸ್ ಆದ ಬಂಡೆಗಳ ಮೇಲೆ ನಿಂತು ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಹುಚ್ಚಾಟ ಪ್ರದರ್ಶನ ಮಾಡ್ತಾ ಇದ್ದ ಪ್ರವಾಸಿಗರು ಇನ್ನೇನು ಸ್ವಲ್ಪ ಆಯ ತಪ್ಪಿದ್ರೆ ಸಮುದ್ರ ಪಾಲಾಗ್ತಾ ಇತ್ತು. ಅವರನ್ನ ರಕ್ಷಣೆ ಮಾಡಲಾಗಿದೆ. ಕಲ್ಲು ಬಂಡೆಗಳ ಮೇಲೆ ನಿಂತು ಡೇಂಜರಸ್ ಆಗಿ ಸೆಲ್ಫಿ ತೆಗೆಸ್ಕೊಳ್ತಾ ಇದ್ರು ತೆಕ್ಕೊಳ್ತಾ ಇದ್ರು. ಸಮುದ್ರ ಪಾಲಾಗ್ತಾ ಇದ್ದ ಐವರನ್ನ ಅಪಾಯದಿಂದ ಪಾರ್ ಮಾಡಲಾಗಿದೆ. ಅಲೆಗಳ ಹೊಡೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ರು. ಸ್ವಲ್ಪದ್ರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರು ಮೂಲದ ನಾಲ್ವರು, ಗೋವಾ ಮೂಲದ ಓರ್ವ ಮಹಿಳೆ ಅಂತ ಅವರನ್ನ ರಕ್ಷಣೆ ಮಾಡಲಾಗಿದೆ.
ಹೇಳ್ತಿದ್ದೇವೆ
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಒಂದ್ ಕಡೆ ಸೆಲ್ಫಿ ತೆಗೆದುಕೊಳ್ತಾ ಆಗ್ತಾ ಇರುವ ಅಪಾಯವನ್ನು ಕೂಡ ಮರೆತು ಜನ ಹೆಂಗ್ ಬಿಹೇವ್ ಮಾಡ್ತಾ ಇದ್ರು ಅಂತ ಹೇಳಿ ಸ್ಥಳೀಯರು ಹಾಗೆ ಅಲ್ಲಿದ್ದ ಲೈಫ್ ಗಾರ್ಡ್ಗಳ ಸಹಾಯದಿಂದ ಅವರನ್ನ ಬದುಕುಳಿಸಲಾಗಿದೆ. ಲೈಫ್ ಗಾರ್ಡ್ ಹಾಗೆ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಇವತ್ತ ಐದು ಜನ ಬದುಕಿದ್ದಾರೆ. ಲೈಫ್ ಗಾರ್ಡ್ ಪೃಥ್ವಿರಾಜ್ ಹಾಗೆ ಪ್ರಮೋದ್ ರಾಜ್, ಬೀಚ್ ಉಸ್ತುವಾರಿ ಸುರೇಶ್ ಇವರೆಲ್ಲ ಅಲ್ಲಿ ಹೋಗಿ ಅವರನ್ನು ರಕ್ಷಣೆ ಮಾಡಿದ್ದಾರೆ. ಜಿಲ್ಲಾಡಳಿತ ಹಾಗೆ ಲೈಫ್ ಗಾರ್ಡ್ಸ್ ಅಪಾಯದ ಎಚ್ಚರಿಕೆ ನೀಡಿದ್ರೂ ಕೂಡ ಪ್ರವಾಸಿಗರು don't care ಅನ್ನೋ ರೀತಿಯಲ್ಲಿ ಸೆಲ್ಫಿ ತೆಗೆದುಕೊಳ್ತಾ ಇದ್ದಾರೆ. ಉಡುಪಿಯ ಮಲ್ಪೆ ಸಮುದ್ರದಲ್ಲಿ ಈ ಘಟನೆ ನಡೆದಿರೋದು. ಆ ಮಲ್ಪೆ ಸಮುದ್ರಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಮರವಂತೆ ಬೀಚ್ಗೆ ಇವರೆಲ್ಲ ತೆರಳಿದ್ದಾರೆ. ಅಲ್ಲಿ ಹುಚ್ಚಾಟ ಮಾಡ್ಲಿಕ್ಕೆ ಹೋಗಿ ಪ್ರಾಣ ಕಳ್ಕೊಳ್ತಿದ್ರು, ಅವರನ್ನು ರಕ್ಷಿಸಿದ್ದಾರೆ. ಸೆಲ್ಫಿ ಹುಚ್ಚಿನಿಂದಾಗಿ ಸಮುದ್ರ ಪಾಲಾಗ್ತಾ ಇದ್ದವರ ರಕ್ಷಣೆ ಮಾಡಲಾಗಿದೆ. ಮರವಂತೆ ಬೀಚ್ನಲ್ಲಿ ಈ ಘಟನೆ ನಡೆದಿರೋದು. ಡೇಂಜರಸ್ ಆದ ಬಂಡೆಗಳ ಮೇಲೆ ನಿಂತು ಸೆಲ್ಫಿಯನ್ನ ಕ್ಲಿಕ್ಕಿಸಿಕೊಂಡು ಹುಚ್ಚಾಟ ಪ್ರದರ್ಶನ ಮಾಡ್ತಾ ಇದ್ದ ಪ್ರವಾಸಿಗರು ಇನ್ನೇನು ಸ್ವಲ್ಪ ಆಯ ತಪ್ಪಿದ್ರೆ ಸಮುದ್ರ ಪಾಲಾಗ್ತಾ ಇತ್ತು. ಅವರನ್ನ ರಕ್ಷಣೆ ಮಾಡಲಾಗಿದೆ. ಕಲ್ಲು ಬಂಡೆಗಳ ಮೇಲೆ ನಿಂತು ಡೇಂಜರಸ್ ಆಗಿ ಸೆಲ್ಫಿ ತೆಗೆಸ್ಕೊಳ್ತಾ ಇದ್ರು ತೆಕ್ಕೊಳ್ತಾ ಇದ್ರು. ಸಮುದ್ರ ಪಾಲಾಗ್ತಾ ಇದ್ದ ಐವರನ್ನ ಅಪಾಯದಿಂದ ಪಾರ್ ಮಾಡಲಾಗಿದೆ. ಅಲೆಗಳ ಹೊಡೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ರು. ಸ್ವಲ್ಪದ್ರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರು ಮೂಲದ ನಾಲ್ವರು, ಗೋವಾ ಮೂಲದ ಓರ್ವ ಮಹಿಳೆ ಅಂತ ಅವರನ್ನ ರಕ್ಷಣೆ ಮಾಡಲಾಗಿದೆ.
ಹೇಳ್ತಿದ್ದೇವಲ್ಲ, ಎಲ್ಲರಿಗೂ ಹೇಳ್ತಿದ್ದೇವೆ, ಹೇಳುದಿಲ್ಲ. ಹೇಳ್ತಿದ್ದೇವಲ್ಲ, ಎಲ್ಲರಿಗೂ ಹೇಳ್ತಿದ್ದೇವೆ, ಹೇಳುದಿಲ್ಲ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಒಂದ್ ಕಡೆ selfie ತೆಗೆದುಕೊಳ್ತಾ ಆಗ್ತಾ ಇರುವ ಅಪಾಯವನ್ನು ಕೂಡ ಮರೆತು ಜನ ಹೆಂಗ್ ಬಿಹೇವ್ ಮಾಡ್ತಾ ಇದ್ರು ಅಂತ ಹೇಳಿ ಸ್ಥಳೀಯರು ಹಾಗೆ ಅಲ್ಲಿದ್ದ ಲೈಫ್ ಗಾರ್ಡ್ಗಳ ಸಹಾಯದಿಂದ ಅವರನ್ನ ಬದುಕುಳಿಸಲಾಗಿದೆ. ಲೈಫ್ ಗಾರ್ಡ್ ಹಾಗೆ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಇವತ್ತ ಐದು ಜನ ಬದುಕಿದ್ದಾರೆ. ಲೈಫ್ ಗಾರ್ಡ್ ಪೃಥ್ವಿರಾಜ್ ಹಾಗೆ ಪ್ರಮೋದ್ ರಾಜ್, ಬೀಚ್ ಉಸ್ತುವಾರಿ ಸುರೇಶ್ ಇವರೆಲ್ಲ ಅಲ್ಲಿ ಹೋಗಿ ಅವರನ್ನು ರಕ್ಷಣೆ ಮಾಡಿದ್ದಾರೆ. ಜಿಲ್ಲಾಡಳಿತ ಹಾಗೆ ಲೈಫ್ ಗಾರ್ಡ್ಸ್ ಅಪಾಯದ ಎಚ್ಚರಿಕೆ ನೀಡಿದ್ರೂ ಕೂಡ ಪ್ರವಾಸಿಗರು don't care ಅನ್ನೋ ರೀತಿಯಲ್ಲಿ selfie ತೆಗೆದುಕೊಳ್ತಾ ಇದ್ದಾರೆ. ಉಡುಪಿಯ ಮಲ್ಪೆ ಸಮುದ್ರದಲ್ಲಿ ಈ ಘಟನೆ ನಡೆದಿರೋದು. ಆ ಮಲ್ಪೆ ಸಮುದ್ರಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಮರವಂತೆ ಬೀಚ್ ಇವರೆಲ್ಲ ತೆರಳಿದ್ದಾರೆ. ಅಲ್ಲಿ ಹುಚ್ಚಾಟ ಮಾಡ್ಲಿಕ್ಕೆ ಹೋಗಿ ಪ್ರಾಣ ಕಳ್ಕೊಳ್ತಿದ್ರು, ಅವರನ್ನು ರಕ್ಷಿಸಿದ್ದಾರೆ. selfie ಹುಚ್ಚಿನಿಂದಾಗಿ ಸಮುದ್ರ ಪಾಲಾಗ್ತಾ ಇದ್ದವರ ರಕ್ಷಣೆ ಮಾಡಲಾಗಿದೆ. ಮರವಂತೆ ಬೀಚ್ನಲ್ಲಿ ಈ ಘಟನೆ ನಡೆದಿರೋದು. ಡೇಂಜರಸ್ ಆದ ಬಂಡೆಗಳ ಮೇಲೆ ನಿಂತು ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಂಡು ಹುಚ್ಚಾಟ ಪ್ರದರ್ಶನ ಮಾಡ್ತಾ ಇದ್ದ ಪ್ರವಾಸಿಗರು ಇನ್ನೇನು ಸ್ವಲ್ಪ ಆಯ ತಪ್ಪಿದ್ರೆ ಸಮುದ್ರ ಪಾಲಾಗ್ತಾ ಇತ್ತು. ಅವರನ್ನ ರಕ್ಷಣೆ ಮಾಡಲಾಗಿದೆ. ಕಲ್ಲು ಬಂಡೆಗಳ ಮೇಲೆ ನಿಂತು ಡೇಂಜರಸ್ ಆಗಿ selfie ತೆಗೆಸ್ಕೊಳ್ತಾ ಇದ್ರು ತೆಕ್ಕೊಳ್ತಾ ಇದ್ರು. ಸಮುದ್ರ ಪಾಲಾಗ್ತಾ ಇದ್ದ ಐವರನ್ನ ಅಪಾಯದಿಂದ ಪಾರ್ ಮಾಡಲಾಗಿದೆ. ಅಲೆಗಳ ಹೊಡೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ರು. ಸ್ವಲ್ಪದ್ರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರು ಮೂಲದ ನಾಲ್ವರು, ಗೋವಾ ಮೂಲದ ಓರ್ವ ಮಹಿಳೆ ಅಂತ ಅವರನ್ನ ರಕ್ಷಣೆ ಮಾಡಲಾಗಿದೆ.
ಹೇಳ್ತಿದ್ದೇವಲ್ಲ, ಎಲ್ಲರಿಗೂ ಹೇಳ್ತಿದ್ದೇವೆ, ಹೇಳುದಿಲ್ಲ.
ಹೇಳ್ತಿದ್ದೇವೆ.
ಹೇಳ್ತಿದ್ದೇವಲ್ಲ, ಎಲ್ಲರಿಗೂ ಹೇಳ್ತಿದ್ದೀವಿ, ಯಾರು ಕೇಳುದಿಲ್ಲ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಒಂದ್ ಕಡೆ ಸೆಲ್ಫಿ ತೆಗೆದುಕೊಳ್ತಾ ಆಗ್ತಾ ಇರುವ ಅಪಾಯವನ್ನು ಕೂಡ ಮರೆತು ಜನ ಹೆಂಗ್ ಬಿಹೇವ್ ಮಾಡ್ತಾ ಇದ್ರು ಅಂತ ಹೇಳಿ ಸ್ಥಳೀಯರು ಹಾಗೆ ಅಲ್ಲಿದ್ದ ಲೈಫ್ ಗಾರ್ಡ್ಗಳ ಸಹಾಯದಿಂದ ಅವರನ್ನ ಬದುಕುಳಿಸಲಾಗಿದೆ. ಲೈಫ್ ಗಾರ್ಡ್ ಹಾಗೆ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಇವತ್ತ ಐದು ಜನ ಬದುಕಿದ್ದಾರೆ. ಲೈಫ್ ಗಾರ್ಡ್ ಪೃಥ್ವಿರಾಜ್ ಹಾಗೆ ಪ್ರಮೋದ್ ರಾಜ್, ಬೀಚ್ ಉಸ್ತುವಾರಿ ಸುರೇಶ್ ಇವರೆಲ್ಲ ಅಲ್ಲಿ ಹೋಗಿ ಅವರನ್ನು ರಕ್ಷಣೆ ಮಾಡಿದ್ದಾರೆ. ಜಿಲ್ಲಾಡಳಿತ ಹಾಗೆ ಲೈಫ್ ಗಾರ್ಡ್ಸ್ ಅಪಾಯದ ಎಚ್ಚರಿಕೆ ನೀಡಿದ್ರೂ ಕೂಡ ಪ್ರವಾಸಿಗರು don't care ಅನ್ನೋ ರೀತಿಯಲ್ಲಿ ಸೆಲ್ಫಿ ತೆಗೆದುಕೊಳ್ತಾ ಇದ್ದಾರೆ. ಉಡುಪಿಯ ಮಲ್ಪೆ ಸಮುದ್ರದಲ್ಲಿ ಈ ಘಟನೆ ನಡೆದಿರೋದು. ಆ ಮಲ್ಪೆ ಸಮುದ್ರಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಮರವಂತೆ ಬೀಚ್ ಇವರೆಲ್ಲ ತೆರಳಿದ್ದಾರೆ. ಅಲ್ಲಿ ಹುಚ್ಚಾಟ ಮಾಡ್ಲಿಕ್ಕೆ ಹೋಗಿ ಪ್ರಾಣ ಕಳ್ಕೊಳ್ತಿದ್ರು, ಅವರನ್ನು ರಕ್ಷಿಸಿದ್ದಾರೆ. ಸೆಲ್ಫಿ ಹುಚ್ಚಿನಿಂದಾಗಿ ಸಮುದ್ರ ಪಾಲಾಗ್ತಾ ಇದ್ದವರ ರಕ್ಷಣೆ ಮಾಡಲಾಗಿದೆ. ಮರವಂತೆ ಬೀಚ್ನಲ್ಲಿ ಈ ಘಟನೆ ನಡೆದಿರೋದು. ಡೇಂಜರಸ್ ಆದ ಬಂಡೆಗಳ ಮೇಲೆ ನಿಂತು ಸೆಲ್ಫಿಯನ್ನ ಕ್ಲಿಕ್ಕಿಸ್ಕೊಂಡು ಹುಚ್ಚಾಟ ಪ್ರದರ್ಶನ ಮಾಡ್ತಾ ಇದ್ದ ಪ್ರವಾಸಿಗರು ಇನ್ನೇನು ಸ್ವಲ್ಪ ಆಯ ತಪ್ಪಿದ್ರೆ ಸಮುದ್ರ ಪಾಲಾಗ್ತಾ ಇತ್ತು. ಅವರನ್ನ ರಕ್ಷಣೆ ಮಾಡಲಾಗಿದೆ. ಕಲ್ಲು ಬಂಡೆಗಳ ಮೇಲೆ ನಿಂತು ಡೇಂಜರಸ್ ಆಗಿ ಸೆಲ್ಫಿ ತೆಗೆಸ್ಕೊಳ್ತಾ ಇದ್ರು ತೆಕ್ಕೊಳ್ತಾ ಇದ್ರು. ಸಮುದ್ರ ಪಾಲಾಗ್ತಾ ಇದ್ದ ಐವರನ್ನ ಅಪಾಯದಿಂದ ಪಾರ್ ಮಾಡಲಾಗಿದೆ. ಅಲೆಗಳ ಹೊಡೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ರು. ಸ್ವಲ್ಪದ್ರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರು ಮೂಲದ ನಾಲ್ವರು, ಗೋವಾ ಮೂಲದ ಓರ್ವ ಮಹಿಳೆ ಅಂತ ಅವರನ್ನ ರಕ್ಷಣೆ ಮಾಡಲಾಗಿದೆ.
ಹೇಳ್ತಿದ್ದೇವಲ್ಲ, ಎಲ್ಲರಿಗೂ ಹೇಳ್ತಿದ್ದೀವಿ, ಯಾರು ಕೇಳುದಿಲ್ಲ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಒಂದ್ ಕಡೆ ಸೆಲ್ಫಿ ತೆಗೆದುಕೊಳ್ತಾ ಆಗ್ತಾ ಇರುವ ಅಪಾಯವನ್ನು ಕೂಡ ಮರೆತು ಜನ ಹೆಂಗ್ ಬಿಹೇವ್ ಮಾಡ್ತಾ ಇದ್ರು ಅಂತ ಹೇಳಿ ಸ್ಥಳೀಯರು ಹಾಗೆ ಅಲ್ಲಿದ್ದ ಲೈಫ್ ಗಾರ್ಡ್ಗಳ ಸಹಾಯದಿಂದ ಅವರನ್ನ ಬದುಕುಳಿಸಲಾಗಿದೆ.
ಲೈಫ್ ಗಾರ್ಡ್ ಹಾಗೆ ಸ್ಥಳೀಯರ ಸಮಯ ಪ್ರಜ್ಞೆಯಿಂದ ಇವತ್ತ ಐದು ಜನ ಬದುಕಿದ್ದಾರೆ. ಲೈಫ್ ಗಾರ್ಡ್ ಪೃಥ್ವಿರಾಜ್ ಹಾಗೆ ಪ್ರಮೋದ್ ರಾಜ್, ಬೀಚ್ ಉಸ್ತುವಾರಿ ಸುರೇಶ್ ಇವರೆಲ್ಲ ಅಲ್ಲಿ ಹೋಗಿ ಅವರನ್ನು ರಕ್ಷಣೆ ಮಾಡಿದ್ದಾರೆ. ಜಿಲ್ಲಾಡಳಿತ ಹಾಗೆ ಲೈಫ್ ಗಾರ್ಡ್ಸ್ ಅಪಾಯದ ಎಚ್ಚರಿಕೆ ನೀಡಿದ್ರೂ ಕೂಡ ಪ್ರವಾಸಿಗರು don't care ಅನ್ನೋ ರೀತಿಯಲ್ಲಿ ಸೆಲ್ಫಿ ತೆಗೆದುಕೊಳ್ತಾ ಇದ್ದಾರೆ. ಉಡುಪಿಯ ಮಲ್ಪೆ ಸಮುದ್ರದಲ್ಲಿ ಈ ಘಟನೆ ನಡೆದಿರೋದು. ಆ ಮಲ್ಪೆ ಸಮುದ್ರಕ್ಕೆ ನಿರ್ಬಂಧ ಹೇರಿರೋದ್ರಿಂದ ಮರವಂತೆ ಬೀಚ್ ಇವರೆಲ್ಲ ತೆರಳಿದ್ದಾರೆ. ಅಲ್ಲಿ ಹುಚ್ಚಾಟ ಮಾಡ್ಲಿಕ್ಕೆ ಹೋಗಿ ಪ್ರಾಣ ಕಳ್ಕೊಳ್ತಿದ್ರು, ಅವರನ್ನು ರಕ್ಷಿಸಿದ್ದಾರೆ.